ಅಂಬೇಡ್ಕರ್ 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 ಇದು ಒಂದು ಫ್ಯಾಷನ್ ಆಗಿದೆ ಅನ್ನುವಂಥದ್ದನ್ನು ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ತಮ್ಮ ವ್ಯಕ್ತವನ್ನು ವ್ಯಕ್ತಪಡಿಸ್ತಾರೆ. ಅದರ ಅಂಗವಾಗಿ ಇಡೀ ದೇಶದಲ್ಲಿಯೇ ದಲಿತ ಸಂಘಟನೆಗಳು ಹೋರಾಟಕ್ಕಿಳಿದು ಇದರ ಒಂದು ತಾರಕ್ ಈ ಹೋರಾಟ ಒಂದು ತಾರಕ್ಕೇರಿದೆ. ಕರ್ನಾಟಕದಲ್ಲಿಯೂ ಕೂಡ ದಲಿತ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಆಗ್ತಾರೆ. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಕೂಡ ಆಕ್ರಮಕವಾದಂಥ ಒಂದು ಸ್ಟ್ಯಾಂಡ್ ಅನ್ನು ತೆಗೆದುಕೊಂಡಿದೆ. ಅದರಂತೆ ಕಾರ್ಮಿಕ ಇಲಾಖೆ ಕಾಂಗ್ರೆಸ್ನ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ಇಲಾಖೆ ಘಟಕದ ಅಧ್ಯಕ್ಷರಾದಂಥ ಮಂಜುನಾಥ್ ಕಾಂಬ್ಳೆ ಅವರು ನಮ್ಮ ಜೊತೆ ಇದಾರ. ಈ ಒಂದು ಗೃಹ ಸಚಿವರ ಅವಮಾನಕರವಾದಂಥ ಒಂದು ಹೇಳಿಕೆಯನ್ನ ಯಾವ ರೀತಿ ಖಂಡಿಸ್ತಾರ ಅನ್ನೋದನ್ನ ನಾವು ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್,
ಅಮಿತ್ ಶಾ ಆಗಿರ್ಬೋದು, ಈ ಬಿಜೆಪಿ ಅವರಾಗಿರ್ಬೋದು, ಮೋದಿ ಅವರಾಗಿರ್ಬೋದು, ಅವ್ರಿಗೆ ಮೊದಲಿನಿಂದಲೂ ಏನು ಈ RSS mind ಅವ್ರಿಗೆ. ಯಾವಾಗ್ಲೂ ಅವರು ಏನು ಒಂದು ಸಲ ಹೇಳ್ತಾರೆ, ನಾವೇನಾದ್ರು ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ತೆಗಿತೀವಿ, ಸಂವಿಧಾನವನ್ನ ಕಿತ್ತಾಕ್ತೀವಿ. ಇವತ್ತು ಏನು ಸದನದಲ್ಲಿ ಅಮಿತ್ ಶಾ ಅವರು ಏನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಏನು ಅಂಬೇಡ್ಕರ್ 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 ಅನ್ನೋದನ್ನ ಬಿಟ್ಟು ದೇವ್ರ ಹೆಸರನ್ನ ತಗೊಂಡ್ರೆ ನೀವು ಇಷ್ಟೊತ್ತಿಗೆ ಮೋಕ್ಷ ಪ್ರಾಪ್ತಿ ಆಗ್ತಿತ್ತು. ಇವ್ರು ಯಾಕೆ ಮತ್ತೆ ಮೋದಿ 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 ಅಂತಾರೆ? ಇವತ್ತು ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಿಂದ ಇವತ್ತು ಆ ಸದನದಲ್ಲಿ ಹೋಗಿ ಕೂತಿದ್ದಾನೆ ಅಮಿತ್ ಶಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಡದೆ ಹೋಗಿದ್ರೆ ಎಲ್ಲಿ ಅಮಿತ್ ಶಾ, ಎಲ್ಲಿ ಮೋದಿ, ಎಲ್ಲಿ ನಾನು, ಎಲ್ಲಿ ನೀವು ಮಾತಾಡೋದಕ್ಕೆ ಸಾಧ್ಯ ಇರ್ತಾ ಹೆಂಗೆ? ಯಾವ ಸಂವಿಧಾನದ ಮೂಲಕ ಇವತ್ತು ಅಧಿಕಾರವನ್ನ ಹಿಡಿದಿದ್ದಾರೆ ಏನು ಕೇಂದ್ರದ ಗೃಹ ಸಚಿವರು, ಅದೇ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಇವತ್ತು ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ತಾರೆ. ಇವತ್ತು ಇಡೀ ದೇಶ ಹೊತ್ತು ಉರಿತಾ ಇದೆ. ನಿನ್ನೆ ಕೂಡ ನಾವು ವಿವಿಧ ದಲಿತ ಸಂಘಟನೆಯವರು ಕೂಡ ಕೂಡಿ ನಾವು ಬೆಳಗಾವಿಯಲ್ಲಿ ಪ್ರತಿಭಟನೆಯನ್ನ ಮಾಡಿದ್ವಿ. ಖಂಡಿಸ್ಬೇಕು ಇಂಥವ್ರನ್ನ. ಇವ್ರಿಗೆ ಅಧಿಕಾರದ ಮದ. ಕೇಂದ್ರದಲ್ಲಿ ಗೃಹ ಸಚಿವ ನಾನಿದ್ದೀನಿ, ನಾ ಏನ್ ಮಾಡಿದ್ರು ನಡೀತದೆ, ಏನ್ ಮಾಡಿದ್ರು ಮುಚ್ಚಾಕ್ತೀನಿ ತುರ್ಚಾಕ್ತೀನಿ ಅಂತ ಹೇಳಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟಿರೋದೇ ಇಂಥವ್ರನ್ನ ಮಟ್ಟ ಹಾಕೋದಕ್ಕೆ. ಇದಕ್ಕೊಂದು ಗತಿ ಬರ್ತದೆ.
ಸರ್, ಇವಾಗ ಏನು ಅಂಬೇಡ್ಕರ್ ಬಗ್ಗೆ ಒಂದು ಅವಮಾನಕಾರಿಯನ್ನು ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷನೂ ಕೂಡ ದಿಲ್ಲಿಯಿಂದ ಹಳ್ಳಿವರೆಗೂ ಈ ಹೋರಾಟ ಬರೀ ಹೋರಾಟಕ್ಕೆ ಸೀಮಿತ ಆಗ್ತಾ ಇಲ್ಲ, ರಾಜೀನಾಮೆ ನೀಡಬೇಕು. ಅವ್ರ ಕಡೆಂತರ ಅಂಬೇಡ್ಕರ್ ಏನು ಸಮಾಜ ಇದೆ, ಆ ಸಮಾಜ ಕಡೆಂತರ ಕ್ಷಮಾಪಣೆ ಕೇಳಿಸ್ಬೇಕು ಅನ್ನೋದನ್ನ ಕೇಳ್ಕೊಳ್ತಾರೆ ನೀವು.
ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಸಂಸದಲ್ಲಿ ಈಗಾಗಲೇ ಎಲ್ಲ ಸಂಸದರನ್ನ ತಗೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಗೂ ಈಗಾಗಲೇ ಬೆಂಕಿ ಹತ್ತಿದೆ. ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ. ಅಮಿತ್ ಶಾ ಅವರು ಕೂಡಲೇ ಯಾವ ಸಂವಿಧಾನದ ಮೂಲಕ ನೀವು ಅಧಿಕಾರವನ್ನ ಹಿಡಿದಿದ್ದೀರಿ, ಆ ಸಂವಿಧಾನವನ್ನ ನಿಮಗೆ ಬೇಡ ಅಂದ್ರೆ ನೀವು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಟ್ಟೆ ಹೊರಗೆ ಬನ್ನಿ. ನಾವು ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಪ್ರತಿ ಒಂದು ಕಡೆನೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ರಾಜೀನಾಮೆ ಕೊಡೋವರೆಗೂ ಕೂಡ ಪ್ರತಿಭಟನೆಯನ್ನ ಮಾಡ್ತೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಹೇಳನ ಕಾರ್ಯಕ್ಕಾಗಿ ಏನು ಸಂಸದರು, ಈ ಸಮಾಜಕ್ಕೆ ಸೇರಿರುವಂತಹ ರಿಸರ್ವೇಷನ್ ಮೀಸಲಾತಿಯಿಂದ ಪಡೆದಿರುವಂತಹ ಸಂಸದರು, ಶಾಸಕರುಗಳು, ಇವರ ನಿಲುವುಗಳಿಗೆ ತಾವು ಯಾವ ರೀತಿ ಹೇಳ್ತೀರಿ? ಇವರು ಇದರಿಂದ ಪ್ರತಿ ಸರ್ಕಾರ ಆಡಳಿತದಲ್ಲಿ ಇರುವಂತಹ ಶಾಸಕರಾಗಿರ್ಬೋದು, ವಿರೋಧ ಪಕ್ಷದಲ್ಲಿ ಇರುವಂತಹ ಶಾಸಕರು ಮತ್ತು ಸಂಸದರು ಆಗಿರ್ಬೋದು, ಇವರ ಇದನ್ನ ಯಾವ ರೀತಿ ನೋಡಬೇಕು ಮತ್ತು ಇಲ್ಲಿ ಒಬ್ಬ ದಲಿತ ಸಂಘಟಕರಾಗಿ ಒಬ್ಬ ನಾಯಕರಾಗಿ ಇದನ್ನ ಯಾವ ರೀತಿ ಅವರಿಗೆ ಒಂದು ಕರೆ?
ಬಹುಶಃ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಕೂಡಿ ಇದರಲ್ಲಿ ಯಾವುದೇ ರೀತಿ ಕಾಂಗ್ರೆಸ್ ಬಿಜೆಪಿ ಅನ್ನದನೆ ಎಲ್ಲ ಬಿಜೆಪಿ ಸಂಸದರು, ಎಲ್ಲ ಕಾಂಗ್ರೆಸ್ ಸಂಸದರು ಒಟ್ಟಾಗಿ ಕೂಡಿ ಅಮಿತ್ ಶಾ ವಿರುದ್ಧ ಹೋರಾಟ ಮಾಡಬೇಕು. ನಿಜವಾದ ನಾವು ಅಂಬೇಡ್ಕರ್ ವಾದಿಗಳಾಗಿದ್ದಿದ್ರೆ ಎಲ್ಲ ಬಿಜೆಪಿಯ ಎಲ್ಲ ಮುಖಂಡರು, ದಲಿತ ಮುಖಂಡರು ಇವತ್ತು ಅಮಿತ್ ಶಾ ವಿರುದ್ಧ ಹೋರಾಟಕ್ಕೆ ಬರಬೇಕು. ಅವಾಗ್ಲೇ ಅವ್ರಿಗೆ ಒಂದು ನಾನು ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಾತಿಯಲ್ಲಿ ಹುಟ್ಟಿದ್ದೀನಿ ಅನ್ನೋದಕ್ಕೆ ಒಂದು ಹೆಮ್ಮೆ ಇರ್ತದೆ. ಇವ್ರು ಎಲ್ಲರೂ ಬೀದಿಗಿಳಿಬೇಕೀಗ ಬಿಜೆಪಿಯವರು. ಬರೀ ಹೆಸರಿಗೆ ಮಾತ್ರ ಇಲ್ಲ ನಾನು SC ನಾನು ST ಅನ್ಕೊಂಡ್ರೆ ಅಲ್ಲ, ಎಲ್ಲ ಕೇಂದ್ರ ಬಿಜೆಪಿ ಸಂಸದರು ಸಂಸತ್ತಲ್ಲಿ ಪ್ರಶ್ನೆಯನ್ನ ಮಾಡ್ಬೇಕು.
ಸರ್, ಇದಾಗಿ ಈ ರೀತಿ ಒಂದು ಅವರಿಗೆ ನೀವು ಕರೆ ಕೊಟ್ಟಿದ್ದೀರಿ. ಮುಂದಿನ ಹೋರಾಟ ಯಾವ ರೀತಿ ಇರಲಿದೆ ನಿಮ್ಮದು? ಯಾವ ರೀತಿ ಈ ಹೋರಾಟವನ್ನು ಮುಂದೆ ತಗೊಂಡು ಹೋಗ್ತೀರಿ?
ನಮ್ಮ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಯಾವುದೇ ರೀತಿ ಹೋರಾಟವಾದರೂ ನಾವು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದೀವಿ. ಈಗಾಗಲೇ ನನ್ನ ವೈಯಕ್ತಿಕವಾಗಿ ನಾನು ಎಲ್ಲ ದಲಿತ ಸಂಘಟನೆಯವರ ಜೊತೆಗೆ ಕೂಡಿ ನಾನು ಕೂಡ ಹೋರಾಟವನ್ನ ಆಲ್ರೆಡಿ ಪ್ರಾರಂಭ ಮಾಡಿದ್ದೀನಿ.
ಧನ್ಯವಾದ ಸರ್.
Thank you.
ಇದಾಗಿತ್ತು ಮಂಜುನಾಥ್ ಕಾಂಬ್ಳೆ ಅವರ ಮಾತು. ಈಗಾಗಲೇ ದಲಿತ ಸಂಘಟನೆಗಳು ಮತ್ತು ಇದು ಈಗಾಗಲೇ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಅದರಂತೆಯೇ ವಿರೋಧ ಪಕ್ಷದಲ್ಲಿ ಆಗಿರ್ಬೋದು ಮತ್ತು ಆಡಳಿತ ಪಕ್ಷದಲ್ಲಿ ಆಗಿರ್ಬೋದು, ಶಾಸಕರು ಮತ್ತು ಸಂಸದರು, ಸಮುದಾಯಕ್ಕೆ ಸೇರಿರುವಂತಹ ಎಲ್ಲರೂ ಇದನ್ನ ಪ್ರತಿ ಒತ್ತಡದಿಂದ ವಿರೋಧಿಸಬೇಕು ಮತ್ತು ಅಮಿತ್ ಶಾ ಅವರಿಗೆ ಇದರ ಬಿಸಿ ಮುಟ್ಟಿಸ್ಬೇಕು ಅನ್ನೋದನ್ನ ಅವರು ಹೇಳ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಸಮುದಾಯಕ್ಕೆ ರಿಸರ್ವೇಶನ್ ಏನ್ ಕೋಟಾದಲ್ಲಿ ಶಾಸಕರು ಹಾಗೂ ಸಂಸದರಾಗಿದ್ದಾರೆ, ಇದರ ನಿಲುವನ್ನು ಬಾಬಾ ಸಾಹೇಬರ ಅವಮಾನವನ್ನು ಯಾವ ರೀತಿ ನೋಡ್ತಾರ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.